Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ವ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ.
సరేలే.
ಅದು ಏನು ಹೇಗೆ ಅಂತ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಬನ್ನಿ. ಇವಾಗ ಬಂದ್ಬಿಟ್ಟು ನೋಡಿ, ಇದು ಡಿಸೈನ್ ಬ್ಲೌಸು ಈ ಥರ ಹೊಲ್ದಿದ್ದೆ. ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗೂ ಬಂದಿತ್ತು ಡಿಸೈನ್ ಏನೋ, ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಹಾಫ್ ಸ್ಲೀವ್ಸಲ್ಲಿ ಬಫ್ ಇಟ್ಟು
మమ్మీ
ಹ್ಮ್.
ಹೊಲ್ದಿದ್ದಿದ್ದು. ಮತ್ತು ನೋಡಿ ಡಿಸೈನ್ ಬಂದ್ಬಿಟ್ಟು ಈ ಥರ
పాప ఇంకా లేట్ వచ్చేది.
ಹ್ಮ್.
ಡಬಲ್ ಕಲರ್ ಹಾಕಿ ಇಟ್ಟಿದ್ದೆ.
నా షూలు ఇవి వేసుకునే ఉతికేస్తా.
ಪಾಪ ಇದು ಸ್ಟಿಚ್ ಮಾಡಿ ಇದು ಮಾಡಿದ್ರೆ ನನಗೇನು ಬೆನಿಫಿಟ್ ಆಯಿತು, ತಗೊಂಡವ್ರಿಗೆ ಮಾತ್ರ ಒಂಚೂರು
యూనిఫారమ్స్ ఇయ్యప్పవి ಅಂತ.
నేను షూలు ఉతుకుతా ఉండేది.
ಆಗಲಿಲ್ಲ ಪಾಪ. ನನಗೇನೆ ಅಯ್ಯೋ ಪಾಪ
ಹ್ಮ್.
ఏమేం చేసుకున్నా?
ಅನ್ನಿಸ್ತು, ಆ ಥರ ಆಗೋಯ್ತು. ಬನ್ನಿ ಏನು ಹೇಗೆ ಅಂತ ಹೇಳ್ತೀನಿ.
చూస్తా ఏమో.
ನನಗಂತೂ ಬ್ಲೌಸ್ ಡಿಸೈನ್ ಅಂತೂ ಸೂಪರಾಗಿ ಇಷ್ಟ ಆಯಿತು. ಅಷ್ಟೇ ಕಷ್ಟಪಟ್ಟು ನೈಟೆಲ್ಲ ಹೊಲ್ದಿದ್ದೀನಿ, ಬೆಳಗ್ಗೆನೇ ಬೇಕು ಅಂತ ಹೇಳಿದರು. ನೈಟೆಲ್ಲ ಹೊಲ್ದು ಎಲ್ಲ ಆಯಿತು. ಪಾಪ ಮತ್ತೆ ಬೆಳಿಗ್ಗೆ ಬಂದಿದ್ದರು ನೋಡಿ, ಎಲ್ಲನೂ ಬೆಳಗ್ಗೆನೇ ರೆಡಿ ಮಾಡಿದೆ. ರೆಡಿ ಮಾಡಿ ಇದು ಪೌಚಲ್ಲೆಲ್ಲ ಎತ್ತಿ ಇಡ್ತಾಯಿದ್ದೀನಿ. ಒಂದ್ಸಲ ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಆಯಿತು, ಅವರು ಒಂದು ಹ್ಯಾಂಡಲ್ ಥರ ಕವರ್ ಕೊಟ್ಟಿದ್ದರು, ಅದರಲ್ಲೇ ನಾನು ಮಡಚಿ ಎಲ್ಲ ಇಟ್ಟಿದ್ದೆ. ಮೆಜರ್ಮೆಂಟ್ ಬ್ಲೌಸು ಮತ್ತು ಈ ಬ್ಲೌಸು ಸ್ಯಾರಿ ಮೂರೂ ಅವ್ರು ಕೊಟ್ಟಿದ್ದ ಕವರಲ್ಲೇ ಹಾಕಿದ್ದೆ. ಹಾಕಿ ಮತ್ತು ಮಿಷನ್ ಮೇಲೇ ಇಟ್ಟಿದ್ದೆ. ಮತ್ತು ಬೆಳಗ್ಗೆ ಒಂದು ಅವರು ಹಾಗೆ ಮದುವೆಗೆ ಹೋಗಬೇಕು ಅಂತ ಹೇಳಿಬಿಟ್ಟು 1 o'clock ಆ ಥರ ಬಂದಿದ್ದರು. ಒಂದು 12:30 1 o'clock ಆ ಥರ ಬಂದರು ರೆಡಿಯಾಗಿ, ಹಾಗೆ ಮದುವೆಗೆ ಹೋಗಬೇಕು ಅಂತ ಹೇಳಿಬಿಟ್ಟು. ಸರಿ, ಅವರು ಏನೇನೋ ಬೇಕಾಗಿರೋದು ನಮ್ಮ ಶಾಪಲ್ಲಿನೇ, ಅಂದರೆ ಪಾರ್ಲರಲ್ಲಿನೇ ಚೈನು ಅದು ಇದು ಇರುತ್ತಲ್ವ, ಆ ಥರ ತೊಗೊಂಡ್ರು, ಶಾಪಿಂಗ್ ಸ್ವಲ್ಪ ಮಾಡಿದ್ರು. ಸರಿ ನೋಡಿ, ಇದೇ ಕವರಲ್ಲೇ ಹಾಕಿದ್ದಿದ್ದು, ಈ ಥರನೇ ಇತ್ತು. ಸರಿ ಅಂತೇಳ್ಬಿಟ್ಟು ಅವರಮ್ಮ ತೊಗೊತಾ ಇದ್ರೆ ಆ ಹುಡುಗ ಈ ಥರ ಇದು ಹ್ಯಾಂಡಲ್ ಇದೆಯಲ್ಲ, ಇದನ್ನು ಕೈಲಿ ಹಿಡ್ಕೊಂಡು ಆಚೆ ಹೊರ್ಟೋದ. ಸರಿ, ಮಗ ಎತ್ಕೊಂಡಿದ್ದಾನಲ್ಲ ಅಂತ ಅವರೂ ಸುಮ್ಮನೆ ಇದ್ದೋಗಿದ್ದಾರೆ. ಆ ಹುಡುಗ ಎಲ್ಲೋ ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಎಲ್ಲೋ ಚಪ್ಪಲಿನೋ ಏನೋ ತಗೋಬೇಕು ಅಂತ ಹೇಳಿ ಬೇರೆ ಶಾಪ್ ಹತ್ರ ಹೋಗಿದ್ರೆ ಅಲ್ಲಿ ಬಿಟ್ಬಿಟ್ಟಿದ್ದಾನೆ ಪಾಪ. ಎಲ್ಲೋ ಬಿಟ್ಬಿಟ್ಟು ಹೋಗಿದ್ದಾನೆ. ಆ ಯಮ್ಮ ಅಂತೂ ಅದನ್ನು ಬ್ಲೌಸ್ನ ನೋಡಲೇ ಇಲ್ಲ ಪಾಪ. ಅದೆಲ್ಲ ಆಗೋದ್ಮೇಲೆ ನೋಡಿ ಈ ಸ್ಯಾರಿನ ತಗೊಂಬಂದು ಕೊಟ್ಟರು. ಮತ್ತು ಹಿಂದೆಯೇ ಫೋನ್ ಮಾಡಿದರು, ಒಂದು 12 o'clock, sorry 2 o'clock ಆ ಥರ ಆಗಿತ್ತು. ಅಕ್ಕ ಈ ಥರ ಆಗೋಯ್ತು, ಹಂಗೆ ನಾನು ಸ್ಯಾರಿ ಕೊಡ್ತೀನಿ, ಹಂಗೆ ಈ ಥರ ಹೊಲ್ಕೊಡೆ ಅಕ್ಕ ಪ್ಲೀಸು ಅಂತ ಹೇಳಿ ಇದು ಮಾಡಿದರು. ಪಾಪ ಅದನ್ನು ಕಣ್ಣಲ್ಲಿ ಕೂಡ ನೋಡಲಿಲ್ವಕ್ಕ, ಆ ಥರ ಆಗೋಯ್ತು ಸ್ಯಾರಿ ಅಂತ ಹೇಳಿಬಿಟ್ಟು ಇದು ಮಾಡಿದ್ರು. ನನಗೇನೆ ಅಯ್ಯೋ ಪಾಪ ಅನ್ನಿಸ್ತು. ನನಗೆ ಈ ಬ್ಲೌಸ್ ಸ್ಟಿಚ್ ಮಾಡಿದೆ ಹೇಗೆ ನಾನು ಅವ್ರ ಹತ್ರ ದುಡ್ಡು ಇಸ್ಕೊಳ್ಳೋದು, ಪಾಪ ಅನ್ಯಾಯವಾಗಿ ಈ ಥರ ಹೋಯ್ತಲ್ಲ ಅಂತ ನನಗೇನೆ ಅಯ್ಯೋ ಪಾಪ ಅನ್ನಿಸ್ತು. ಆ ಥರ ಆಗೋಯ್ತು ಆವತ್ತು.
ಈ ಥರ ಇದನ್ನು ಹೊಲ್ದು ಪಾಪ ಎಷ್ಟೋ ಅಷ್ಟು ಕೊಡಪ್ಪ ಪರವಾಗಿಲ್ಲ ಅಂತ ಹೇಳಿ ಇದು ಮಾಡಿದೆ. ಏನು ಮಾಡೋದು, ನನಗಂತೂ ತುಂಬಾ ನೋವಾಯಿತು. ಇನ್ನು ಅವ್ರಿಗೆ ದುಡ್ಡು ಕೊಟ್ಟಿರೋರ್ಗೆ ಇನ್ನು ಅವ್ರಿಗೆ ಎಷ್ಟಾಗಿರಬೇಡ ಹೇಳಿ ಆ ಥರ ಮಾಡ್ತಾರೆ ಮಕ್ಕಳು. ನಾನು ಅಲ್ಲಿ ಹೋಗಿ ಗಾಡಿ ಹತ್ರ ಹೋಗಿ ಬ್ಯಾಗಲ್ಲಿ ಇಟ್ಕೊತಾರೆ ಬಿಡು ಅಂತ ಅಂದ್ಕೊಂಡೆ. ಅವ್ರು ನೋಡಿದ್ರೆ ಹಾಗೆ ಹೊರ್ಟ್ಬಿಟ್ಟಿದ್ದಾರೆ. ಅದ್ರ ಮೆಜರ್ಮೆಂಟ್ ಕೊಟ್ಟಿರೋ ಬ್ಲೌಸೂ ರೀಸೆಂಟಾಗಿಯೇ ಸ್ಟಿಚ್ ಮಾಡಿಕೊಟ್ಟಿದ್ದು. ನೋಡಿ, ಇದರಲ್ಲಿ ಅದಕ್ಕೇ ಡಿಸೈನ್ ಬಂದಿತ್ತು, ಏನು ಡಿಸೈನ್ ಹೊಲಿಯೋಕ್ಕಾಗಲಿಲ್ಲ. ಮತ್ತು ಬಫ್ ಇಟ್ಟು ಸ್ಲೀವ್ಸ್ನ ಹೊಲ್ದಿದ್ದೀನಿ. ಅವ್ರಿಗೆ ಹಾಫ್ ಸ್ಲೀವ್ಸೇ ಇಷ್ಟ. ಸರಿ ಏನೋ ಹೊಲಿಲಿಲ್ಲ ಇದಕ್ಕಾದರೂ ಇರಲಿ ಅಂತ ಒಂದು ಸ್ವಲ್ಪನೇ ಕಡಿಮೆನೇ ತೊಗೊಂಡಿದ್ದೆ. ಅವರು ಏನೋ ಹೇಳಿದ್ರು ಪರವಾಗಿಲ್ಲ ನೀನು ತಗೋಕ್ಕ, ನೀನು ಯಾಕೆ ಇದು ನೋವು ತಿಂತೀಯ ಅಂತ ಹೇಳಿ, ಅಯ್ಯೋ ಇರಲಿ ಎಷ್ಟೊಂದಷ್ಟು ಕೊಡಿ ಅಂತ ಹೇಳಿಬಿಟ್ಟು ತಗೊಂಡೆ. ಪಾಪ ಆವತ್ತು ಆ ಥರ ಆಗೋಯ್ತು. ಆ ಥರ ಮಕ್ಳಿಗೆ ಇದು ಮಾಡಿದ್ರೆ ಅವರು ಆ ಹುಡುಗ ಒಂದು 8 ಇಯರ್ಸ್ ಹುಡುಗನೇ ಆಗಿರ್ತಾನೆ. ಆ ಹುಡುಗ ಆ ಥರ ಮಾಡಿದ್ದಾನೆ. ಅಲ್ಲೆಲ್ಲೋ ಅಂಗಡಿ ಹತ್ರನೋ ಗಾಡಿ ಮೇಲೆ ಎಲ್ಲೋ ಬಿಟ್ಬಿಟ್ಟು ಆ ಥರ ಹೋಗಿದ್ದಾರೆ. ಅವರು ತುಂಬಾ ನೋವು ತಿಂದರು, ಅಕ್ಕ ಅದ್ರ ಹೇಗಿದೆ ಅಂತ ಕಣ್ಣಲ್ಲಿ ಕೂಡ ನೋಡಲಿಲ್ಲ ಅಕ್ಕ ಬ್ಲೌಸನ್ನ ಅಂತ ಹೇಳ್ಬಿಟ್ಟು ಆ ಥರ ಆಯಿತು. ನನಗಂತೂ ತುಂಬಾ ಬೇಜಾರಾಯಿತು ನನಗೇನೆ. ನೋಡಿ, ಇಲ್ಲಿ ಬಂದ್ಬಿಟ್ಟು ಆವತ್ತು ನೈಟ್ಗೆ ನಾನು ಇಲ್ಲಿ ಏನಾದರೂ ಹುಳಿ ಹುಳಿಯಾಗಿ ತಿನ್ನಬೇಕಲ್ಲ ಅಂತ ಅನ್ನಿಸ್ತು. ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿನ ಚೆನ್ನಾಗಿ ತುರಿದ್ಬಿಟ್ಟು ಅದನ್ನು ರುಬ್ಬೋಕ್ಕೆ ಏನೂ ಹಾಕೋಕ್ಕೆ ಹೋಗಲಿಲ್ಲ, ಹಾಗೇ ಮಾವಿನಕಾಯಿನ ತುರಿದ್ಬಿಟ್ಟು ಅದಕ್ಕೆ ಉಪ್ಪು, ಖಾರ, ಅರಿಶಿನ ಪುಡಿ ಮತ್ತು ಮೆಂತ್ಯ ಪುಡಿ, ಸಾಸಿವೆ ಪುಡಿ ಇವುಗಳನ್ನ ಎಲ್ಲನೂ ಸೇರಿಸ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಗ್ಗರಣೆ ಕೊಟ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಇದೂ ಒಂಥರ ಹುಳಿ ಹುಳಿಯಾಗಿ ಉಪ್ಪಿನಕಾಯಿ ಥರನೇ ಆಗುತ್ತೆ, ತುಂಬಾ ಚೆನ್ನಾಗಿರತ್ತೆ, ಈಸಿಯಾಗಿ ಬೇಗನೆ ಮಾಡ್ಬೋದು. ನೀವು ಒಂದ್ಸಲ ಟ್ರೈ ಮಾಡಿ. ಮತ್ತು ಅದ್ರ ಜೊತೆಗೆ ಬೇಳೆ ಸಾಂಬಾರನ್ನು ಮಾಡಿದ್ದೆ. ಈ ಬೇಳೆ ಸಾಂಬಾರು ಇದಕ್ಕೆಲ್ಲನೂ ಇದು ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಹುಳಿ ಹುಳಿಯಾಗಿ ತಿನ್ನೋದಕ್ಕೆ. ಅದಕ್ಕೆ ಮಾಡಿದ್ದೆ ಅವತ್ತು ನೈಟ್ಗೆ ಇದು ಸಾಂಬಾರು ಬಂದುಬಿಟ್ಟು. ಮತ್ತು ನೋಡಿ, ನನ್ನ ಮಗ ಈ ಥರ ಇದನ್ನು ಬಿಡಿಸಿದ್ದಾನೆ, ಅದನ್ನು ಒಂದು ವಿಡಿಯೋನ ಹಾಕಿದ್ದಾನೆ. ಅವನಿಗೆ ಈ ಥರ ಪೇಂಟಿಂಗ್ಸು ಈ ಥರ ಏನಾದರೂ ಕ್ರಿಯೇಟಿವಿಟಿ ಆಗಿ ಮಾಡೋಕ್ಕೆ ಅವನಿಗೆ ತುಂಬಾ ಇಂಟ್ರೆಸ್ಟ್ ಇದೆ. ನೋಡಬೇಕು ಏನೆಲ್ಲ ಮಾಡ್ತಾನೆ ಏನು ಅಂತ. ಅವಾಗವಾಗ ಅವ್ನಿಗೆ ಏನಾದರೂ ಅನ್ನಿಸಿದ್ರೆ ಅದನ್ನು ಗೀಚ್ಬಿಟ್ಟು ಹೊರ್ಟೋಗೋದೆ. ನೋಡಿ, ಊಟ ತಿನ್ನೋಕ್ಕೆ ಅಂತ ಎಲ್ಲನೂ ತೊಗೊಂಬಂದು ಕೆಳಗಡೆಗೆ ಇಟ್ಟಿದ್ದೀವಿ. ಅಂದರೆ ಇವಾಗ ಬಿಸಿಲು ಕಾಲ ಆಗಿರೋದ್ರಿಂದ ಇದನ್ನು ಒಂದು 10 ಡೇಸ್ ಬ್ಯಾಕ್ ಅಂತ ಅಂದ್ಕೊಳ್ಳಿ. ಬಿಸಿಲು ಕಾಲ ಆಗಿರೋದ್ರಿಂದ ಅವಾಗ ಮಳೆನೂ ಬಂದಿರಲಿಲ್ಲ. ಅದಕ್ಕೆ ಎಲ್ಲನೂ ನಾವು ಆಚೆನೇ ತಿಂತಾಯಿದ್ವಿ. ನನ್ನ ಮಕ್ಕಳಿಬ್ಬರು, ನಮ್ಮ ಅಕ್ಕನ ಮಗ, ಇನ್ನೊಬ್ಬ ಅಕ್ಕನ ಮಗಳು ಊರಿಗೆ ಬಂದಿದ್ಲು. ಆ ಹುಡುಗಿ ಎಲ್ಲನೂ ಈ ಥರ ಆಚೆ ಕೂತ್ಕೊಂಡು ತಿಂತಾಯಿದ್ವಿ. ನಮ್ಮ ಯಜಮಾನ್ರು ಮೇಲ್ಗಡೆ TV ನೋಡಿಕೊಂಡು ಹಾಗೆ ಅಲ್ಲೇ ನ್ಯೂಸ್ನ ನೋಡಿಕೊಂಡು ಅಲ್ಲೇ ತಿಂದ್ಬಿಡ್ತಾರೆ ಅವರು. ಸರಿ, ನಾವು ಈ ಥರ ಕೆಳಗಡೆಗೆ ಹೋಗಿ ಎಲ್ಲರೂ ಕೂತ್ಕೊಂಡು ತಿನ್ನೋಣ ಬನ್ನಿ ಅಂತ ಹೇಳ್ಬಿಟ್ಟು ನಾವು ಕೆಳಗಡೆ ಈ ಥರ ತಿಂತಾಯಿದ್ವಿ. ನಾನು ಇದನ್ನು ಮಾತ್ರನೇ ತಿಂತಾಯಿದ್ದೆ. ನನಗೆ ಅಂದರೆ ಲೈಟಾಗಿ ಹಾಕ್ಕೋಬೇಕು, ಲೈಟಾಗಿ ಹಾಕ್ಕೊಂಡು ಅದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಕೆಲವ್ರಿಗೆ ಒಬ್ಬೊಬ್ರಿಗೆ ತುಂಬಾ ಹುಳಿ ಇರಬೇಕು ಅನಿಸುತ್ತೆ, ಒಬ್ಬೊಬ್ರಿಗೆ ಸ್ವಲ್ಪ ಕಡಿಮೆ ಇರಬೇಕು ಅನಿಸುತ್ತೆ ಅಲ್ವಾ? ಆ ಥರ ಯಾರಿಗೆ ಯಾವ ಥರ ಬೇಕೋ ಆ ಥರ ನೋಡಿ. ಈ ಥರ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ, ಈಸಿಯಾಗಿ ಮಾಡಬಹುದಂತ ಅದು. ಆ ಥರ ಎಲ್ಲನೂ ಮಕ್ಕಳು ಎಲ್ಲರೂ ಈ ಥರ ಊಟನ ತಿಂತಾಯಿದ್ದೇವೆ, ಎಲೆಗಳಲ್ಲೇ ತಿಂತಾಯಿದ್ದೀವಿ. ಹಾಗೆ ತಿಂದ್ಬಿಟ್ಟು ಹಾಕ್ಬೋದಲ್ಲ ಅಂತ ಹೇಳಿಬಿಟ್ಟು ಎಲೆ ಇತ್ತು ಅಲ್ವಾ, ಎಲೆಗಳಲ್ಲೇ ತಿಂತಾಯಿದ್ದೀವಿ ಸುಮ್ಮನೆ ಆಚೆ ಕೂತ್ಕೊಂಡು. ಹಾಗೆ ಇದೆಲ್ಲ ಆಗಿದ್ದಾದಮೇಲೆ ಆವತ್ತು ನೈಟು ಇದೆಲ್ಲ ಆಗಿದ್ದಾದಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಇದು ಬಂದ್ಬಿಟ್ಟು ಇದು ಒಂದು ಬ್ಲೌಸ್ ಆವತ್ತು ನೈಟಲ್ಲಿ ಬ್ಲೌಸ್ನ ಸ್ಟಿಚ್ ಮಾಡಿದೆ, ನಿಮಗೆ ತೋರಿಸ್ಲಿಲ್ಲ. ಇದು ಅವರು ಬೆಳಿಗ್ಗೆನೇ ಬೇಕು ಅಂತ ಹೇಳಿದರು, ಸರಿ ಇನ್ನು ಬರ್ತಾರಲ್ಲ ಅಂತ ಹೇಳಿಬಿಟ್ಟು ಈ ಥರ ಸ್ಟಿಚ್ ಮಾಡಿ ಇಟ್ಟಿದ್ದೆ. ಇದು ನೋಡಿ, ಏನೂ ಇಲ್ಲ, ಬೋಟ್ ನೆಕ್ಕು. ಇದು ಹ್ಯಾಂಡ್ಸ್ಗೆ ಏನಾದರೂ ಡಿಸೈನ್ ಇಡ್ರಿ ಫ್ರಿಲ್ಸ್ ಥರ ಅಂತ ಹೇಳಿದರು. ನೋಡಿ, ಈ ಥರ ಸಿಂಪಲಾಗಿ ಟ್ಯಾಗ್ಸು ಮತ್ತು ಹ್ಯಾಂಡ್ಸ್ಗೆ ಓಪನ್ ಮಾಡಿ ಅದರಲ್ಲಿ ಮಧ್ಯದಲ್ಲಿ ಈ ಥರ ಬರೋ ಥರ, ಮತ್ತು ಫ್ರಂಟ್ಗೆ ಈ ಥರ ಸ್ವಲ್ಪ ಓಪನ್ ಇಟ್ಟು ಅಲ್ಲಿ ಬೀಡ್ಸ್ ಎಲ್ಲ ಹಾಕಿ ಇಟ್ಟಿದ್ದೀನಿ. ನೋಡಿ, ಅದನ್ನು ಎಲ್ಲನೂ ಈಗ ಎಲ್ಲ ರೆಡಿ ಆಯಿತು, ಮಡಚಿ ಇಡ್ತಾಯಿದ್ದೀನಿ. ನನ್ನ ಮಗ ಏನೋ ಅಂದರೆ ಅಂಗಡಿಗೆ ಕಳಿಸ್ಬೇಕಾಗಿತ್ತು, ಅದಕ್ಕೆ ಕರೆದಿದ್ದೆ. ಅವನು ಅಂಗಡಿಗೇ ಹೋಗ್ತಾಯಿದ್ದಾನೆ. ಹಾಗೆ ವಿಡಿಯೋ ಮಾಡಿದರೆ ಅವನೇನೋ ಹೇಳ್ತಾ ಇದ್ದ, ಅದಕ್ಕೆ ನಾವು ಬಂದು ಇದು ಮಾಡ್ತಾಯಿದ್ದೀನಿ. ಇನ್ನು ಬ್ಲೌಸ್ ಎಲ್ಲ ಆಯಿತು. ಇನ್ನು ಸ್ಯಾರಿ ಮಡ್ಚೋಣ, ಸ್ಯಾರಿನೂ ಫಾಲ್ಸ್ ಹೊಲ್ದು ಬಿಟ್ಟಿದ್ದೆ. ಸ್ಯಾರಿ ಮಡ್ಚೋಣ ಅಂತ ಮಡ್ಚೋಕ್ಕೆ ಟ್ರೈ ಮಾಡಿದ್ರೆ ಅಲ್ಲಿ ನೋಡಿದ್ರೆ ಒಂದು ಕಡೆ ಫಾಲ್ಸ್ ಹಾಕಿದ ಕಡೆ ಸ್ಟಿಚ್ ಮಾಡಿದ್ದೀನಿ, ಪಲ್ಲು ಕಡೆ ಸ್ಟಿಚ್ ಮಾಡಿಲ್ಲ. ಅದಕ್ಕೆ ಸರಿ ಅದನ್ನು ಸ್ಟಿಚ್ ಮಾಡಿಬಿಡೋಣ, ಅದೇ ಥ್ರೆಡ್ ಇತ್ತಲ್ವ ಅಂತ ಹೇಳ್ಬಿಟ್ಟು ಈ ಥರ ಅದನ್ನು ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಏನೋ ಅವತ್ತು ಸಾಟರ್ಡೆ ಆಗಿರುತ್ತೆ, ಸಾಟರ್ಡೆ ವ್ಲಾಗು ಇದು, ಸಾಟರ್ಡೆ ಆರ್ ಸಂಡೇ. ಇದು ಬಂದ್ಬಿಟ್ಟು ಸಂಡೇ ಬೆಳಗಿನ ಕ್ಲಿಪ್ಪಿಂಗು ಇದು. ಇದು ಬ್ಲೌಸ್ನ ನಿಮಗೆ ತೋರಿಸ್ತಾ ಇರೋದು. ಹಿಂದಿಂದು ಸಾಟರ್ಡೆ ನೈಟ್ ಆಗೋದ್ಮೇಲೆ ಇದು ಸಂಡೇ. ನೋಡಿ, ಸೆರಗು ಫುಲ್ಲು ಕಡೆ ಸ್ಟಿಚ್ ಮಾಡಿಲ್ಲ, ಅದಕ್ಕೆ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಬಂದ್ಬಿಟ್ಟು ಅವರು ಕೊಟ್ಟಿದ್ದಂಥ ಮೆಜರ್ಮೆಂಟ್ ಬ್ಲೌಸು. ಈ ಬ್ಲೌಸ್ ಥರನೇ ಇಡಿ ಅಂತ ಹೇಳಿದರು, ಅದ್ರ ಥರನೇ ಇಟ್ಟು ನೋಡಿ ಅದಕ್ಕೂ ಓಪನ್ಸ್ ಇದ್ದಾವೆ, ಅದರಲ್ಲಿ ಅದೇ ಥರ ಆಗಿಬಿಡುತ್ತೆ, ಒಂದೇ ಥರ ಎರಡೂ ಅಂತ ಹೇಳ್ಬಿಟ್ಟು ನಾನು ಆ ಥರ ಮಧ್ಯದಲ್ಲಿ ಬಟ್ಟೆಯನ್ನೆಲ್ಲ ಡಿಸೈನ್ ಮಾಡಿ ಬೀಡ್ಸ್ ಎಲ್ಲ ಹೊಲ್ದಿದ್ದೆ. ಚೆನ್ನಾಗಿತ್ತು ಅದೂ. ಬೋಟ್ ನೆಕ್ಕು ಬ್ಯಾಕ್ ಹುಕ್ಸು ಇಟ್ಟಿದ್ದಿದ್ದು. ಇವಾಗ ಇದನ್ನು ಸ್ಟಿಚ್ ಮಾಡಿ ಎತ್ತಿಟ್ಟರೆ ಅವ್ರಿಗೆ ಇನ್ನು ಬಂದಿದ್ದ ತಕ್ಷಣ ಕೊಟ್ಬಿಟ್ರೆ ಸರಿ ಹೋಗುತ್ತೆ. ಅಂದರೆ ಇದು ಭಾರ ಎತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಚಿಕ್ಕ ಸೀಸರ್ ಇಟ್ಕೊಂಡಿದ್ದೀನಿ, ಅದನ್ನೇ ನಿಮಗೂ ತೋರಿಸ್ತಾ ಇದ್ದೀನಿ ಅಷ್ಟೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿ.